ಎಲ್ಲ ಊರಿನ ಗ್ರಾಮಸ್ಥರು ಇವತ್ತು ನಮ್ಮ ಬಿ ಅವರು ಫೋನ್ ಮಾಡಿ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಒಂದು ಶಾಲೆ ದಾಖಲಾತಿ ಪ್ರಾರಂಭ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ಬೇಕು ಸರ್, ನೀವು ಬರಲೇಬೇಕು ಅಂತ ಕೇಳಿದಾಗ ನೀವೇ ಮಾಡ್ಕೊಳ್ಳಿ ಅಂತಂದೆ. ಇಲ್ಲ ಸರ್, ಖಂಡಿತ ಬಂದು ಒಂದು ಕಡೆ ನೀವು ಸ್ಟಾರ್ಟ್ ಮಾಡಿ ಅಂತಂದಾಗ ಎಲ್ಲೋ ಒಂದು ಕಡೆ ಇಲ್ಲ ಅನ್ನಕ್ಕಾಗ್ಲಿಲ್ಲ. ಇವತ್ತು ನನ್ನ ಮೈಸೂರಲ್ಲಿ ಸ್ವಲ್ಪ ಸೈಟ್ ರಿಜಿಸ್ಟರ್ ಇತ್ತು ಇವತ್ತು, ಅದರಿಂದ ಬಿಟ್ಟು ಓಡ್ ಬಂದೆ. ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಬಿಟ್ಟು ಓಡ್ ಬಂದೆ. ಬಿಟ್ಟಾದ್ಮೇಲೆ ಇಲ್ಲಿ ಬಂದು ಅರ್ಥ ಆಯ್ತು, ಬಹುಶಃ ಮಿಸ್ ಆಗಿದ್ರೆ ಎಂತ ಮಕ್ಕಳು ಮಿಸ್ ಆಗ್ತಾ ಇದೆ ಅನ್ಸ್ತು. ಎಂತ ಚಿಕ್ಕ ಕಾರ್ಯಕ್ರಮ, ಚೊಕ್ಕದಾಗಿದೆ ಕಾರ್ಯಕ್ರಮ ಅಂತ ಅನ್ಸಾಯ್ತು. ಏನಿವತ್ತು ಬಿಸಿಯೂಟ ಕಾರ್ಯಕ್ರಮ ಪ್ರಾರಂಭ, ಸಮವಸ್ತ್ರ ಕೊಡ್ತಕ್ಕಂಥ ಪ್ರಾರಂಭ, ಮಕ್ಕಳಿಗೆ ಬುಕ್ಸ್ ಕೂಡ ಪ್ರಾರಂಭವನ್ನ ಇವತ್ತು ತಾಲೂಕಿನಾದ್ಯಂತ ಎಲ್ಲ ನನ್ನ ಸಿ ಆರ್ ಪಿ ಎಫ್ಗಳು ಮತ್ತು ಎಲ್ಲ ಬಿ ಒ ಎಲ್ಲ ಸೇರ್ಕೊಂಡು ಇವತ್ತು ಒಂದು ಕಡೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇಡೀ MULBAGAL ತಾಲೂಕಿನ ಎಲ್ಲಾ ಶಾಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇವತ್ತಿಂದ ಶಾಲೆ ಪ್ರಾರಂಭ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ನನಗೆ ಇಲ್ಲಿ ಬಂದು ಸಂತೋಷ ಆಗಿರ್ತಕ್ಕಂಥ ಏನಂತಂದ್ರೆ, ಈ ಕನಸಂದ್ರ ಈ ಕನ್ನಡ ಹಿರಿಯ ಸರ್ಕಾರಿ ಕನ್ನಡ ಹಿರಿಯ ಶಾಲೆಯಲ್ಲಿ ಎಪ್ಪತ್ತು ಮಕ್ಕಳು ಓದ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಇನ್ನೂ ಕನ್ನಡ ಶಾಲೆ ಬದುಕಿದೆಯಾ ಅನ್ನೋದಕ್ಕೆ ಏಯ್ಟಿ ಏಯ್ಟಿ ಫೈವ್ ಎಂಬತ್ತೈದು ಮಕ್ಕಳು ಓದ್ತಿದ್ದಾರೆ ಅಂತಂದ್ರೆ ಬಹುಶಃ ತುಂಬಾ ಖುಷಿ ಆಯ್ತು ಈ ಶಾಲೆಗೆ ಬಂದಾದ್ಮೇಲೆ. ಬಟ್ ಆದ್ರೂ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಒಂದು ಚಿಕ್ಕ ಕೋಪ ಇದೆ, ಅದು ಹೇಳ್ಬಿಡ್ತೀನಿ, ಮೈಕಲ್ಲೇ ಹೇಳ್ಬಿಡ್ತೀನಿ. ಪೆಟ್ಕೊಂಡ್ ಪೈಯೋಡು ಅಂತ ಕಾರಣೇನೋ ಈಡೆ ಶೆಪ್ಪೇಶ್ ಪೈನೋಡು. ನಿಮ್ ಮಕ್ಕಳು ಓದ್ತಾ ಇದ್ದಿದ್ರೆ ಸ್ಕೂಲಲ್ಲಿ, ನಿಮ್ ಮಕ್ಕಳು ಹೋಗೋ ಶಾಲೆಯಲ್ಲಿ ಇದ್ದಿದ್ರೆ ನಿಮ್ ಮನೆ ಮುಂದೆ ಈ ತರ ಇಟ್ಕೊತಾ ಇದ್ರಾ? ಒಂದ್ ಪ್ರಶ್ನೆ ಬೇಕು ನನಗೆ. ಬಹುಶಃ ನಿಮ್ ಮಕ್ಕಳು మీ బిడ్డలు ఏమైనా చదువుతా ఉండే ಸ್ಕೂಲ್ ಮುಂದೆ ಈ ತರ ಏನಾದ್ರು ಇಟ್ಕೊತಾ ಇದ್ರ? ಈ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಅಧ್ಯಕ್ಷರಿಗೆ ಈ ಮಾತು ಕೇಳ್ತೀನಿ ನಾನು. ಬಂದ ತಕ್ಷಣ ನೋವಾಯ್ತು ನನಗೆ, ಆ ಮಕ್ಕಳು ನೀರಲ್ಲಿ ನಿಂತ ನೋವಾಯ್ತು. ಇದನ್ನ ಜಲ್ಲಿ ಓಡಿಸೋ ಕಾರ್ಯಕ್ರಮ ನಿಮ್ಗೆ ಮನಸ್ಸು ಗೊತ್ತಾಗಿಲ್ವಾ ನಿಮ್ಗೆ? ಅಟ್ಲೀಸ್ಟ್ ಒಂದು ಸ್ಕೂಲ್ಗೆ ಇದು ಮಣ್ಣು ಹೊಡಿಸ್ಬಿಟ್ಟು ಮಕ್ಕಳು ಹೋಗ್ಬೇಕಂತ ಗೊತ್ತಿಲ್ವಾ? ಬಹುಶಃ ನಾನು ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ, ಇವ್ರು ಬಿ ಒ ಆಗಿದ್ದಾರೆ, ನೀವೆಲ್ಲ ಇಲ್ಲಿ ಇದೀರಿ ಅಂತಂದ್ರೆ ಕನ್ನಡ ಶಾಲೆಯಿಂದ ಮಾತ್ರ. ನಾನು ಕೂಡ ಕನ್ನಡ ಶಾಲೆ, ನಾನು ಕೂಡ ವರ್ಷಕ್ಕೊಂದು ನನ್ನ ಶಾಲೆ ವಿಸಿಟ್ ಮಾಡ್ತೇನೆ. ನನ್ನ ಶಾಲೆ ಎಲ್ಲರೂ ಮಾತಾಡ್ಸ್ಕೊಂಬತ್ತೀನಿ ಹೇಗಿದ್ದೀರಂತ. ಯಾಕೆಂತಂದ್ರೆ ನಾನು ಯಾವತ್ತೂ ಬುಡ ಮರಿಬಾರ್ದು, ಕೊನೆ ಅಲ್ಲ, ಬುಡ ಮರಿಬಾರ್ದು. ಬುಡದಿಂದಾನೇ ಕೊನೆ ಬರೋದು, ಆಯ್ತಲ್ವಾ? ಬುಡ ಮರ್ತಿದೀವಿ ಅಂತಂದ್ರೆ ಅದು ನಮ್ಗೆ ಅರ್ಥ ಬರೋದಿಲ್ಲ. ಒಂದು ಇವತ್ತು ಯಾರೋ ಮಗು ವರ್ಷ ಹೇಳ್ತಿದ್ದಲ್ಲ, ಇಲ್ಲಿಂದ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅವರಾಗಿದ್ದಾರೆ, ಇವರಾಗಿದ್ದಾರೆ, ಅವ್ರಿಗೆ ಕಣ್ಣಿಲ್ವ ಅವ್ರಿಗೆ? ವರ್ಷಕ್ಕೊಂದ್ಸರಿ ಬಂದು ಸ್ಕೂಲ್ ಬಂದು ನಮ್ಮೂರು ಸ್ಕೂಲ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳಕ್ ಆಗುದು. ಯಾಕಂದ್ರೆ ಇದು ನಿಮ್ಮ ಮೂಲ, ಇದು ನೀವು ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದ್ದು, ಇದು ಮೂಲ ಇದು, ಆಯ್ತಲ್ಲ? ಅಲ್ಲಿ ಬಂದ ತಕ್ಷಣ ನೋಡಿದೆ, ಆ ಗ್ರೀನರ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಒಳಗಡೆ ಎಲ್ಲ ಇಟ್ಕೊಂಡಿದ್ದೀರಿ. ಒಬ್ಬ ಶಾಲೆಗೆ ಏನ್ ಬೇಕೋ ಅವೆಲ್ಲ ಸೇರಿ ಖಂಡಿತವಾಗ್ಲೂ ಅದು ಮಾಡ್ಬೇಕಾಗುತ್ತೆ. ನಮ್ಮ ಸ್ವಾರ್ಥ ರಾಜಕಾರಣ ಇವತ್ತು ಹುಟ್ಟಾಕೊಂಡು, ಸ್ವಾರ್ಥ ರಾಜಕಾರಣ ಯಾವತ್ತು ಸ್ವಾರ್ಥ ರಾಜಕಾರಣದ ನಾವು ಬದುಕಕ್ ಹೋಗ್ತೀವಿ, ಇವತ್ತು ನಾವೆಲ್ಲ ಮೌಲ್ಯಗಳನ್ನು ಮರಿತೀವಿ.
ಎಲ್ಲ ಮೌಲ್ಯಗಳು ಮರಿತೀವಿ. ನೀವು ಗೊತ್ತಿರ್ಬೋದು, ಕಮರ್ಷಿಯಲ್ ಕಮರ್ಷಿಯಲ್ಲೇ. ನೀನು ಹೋಗಿ ಯಾವ್ದೋ ಒಂದು ಕಾಲೇಜಲ್ಲಿ ನನ್ನ ಮಗು ಅಡ್ಮಿಷನ್ ಕೇಳಿದ್ರು ನನಗೆ, ಮುಳಬಾಗಿಲಿಂದ ಫೋನ್ ಮಾಡಿದ್ರು. ಏನಂತಂದ್ರೆ, ನನ್ನ ಮಗು ನೈಂಟಿ ಪರ್ಸೆಂಟ್ ತೆಗೆದಿದ್ದಾರೆ, cut off ninety six percent ಇದೆ ಅಂತ. ನೈಂಟಿ ಸಿಕ್ಸ್ ಪರ್ಸೆಂಟ್ ಮಗು ನೀವೇ ಓದಿಸ್ಬೇಕಾ? ಯಾವ್ದೋ ಕಾಲೇಜ್ ಅಡ್ಮಿಷನ್ಗೆ ಕೇಳಿದ್ರು ನನಗೆ, ಕಟ್ ಆಫ್ ಬಂದು ನೈಂಟಿ ಸಿಕ್ಸ್ ಪರ್ಸೆಂಟ್, ನನ್ನ ಮಗು ನೈಂಟಿ ಫೋರ್ ಪರ್ಸೆಂಟ್ ಇದು ಕೊಡ್ತಾ ಇದೆ, ಏನು ಸೀಟ್ ಕೊಡ್ತಾ ಇಲ್ಲ. ಅಂದ್ರೆ ಈ ಕಮರ್ಷಿಯಲ್ ಇರ್ತಕ್ಕಂಥ ಈ ಕಾಲೇಜುಗಳು, ಸ್ಕೂಲುಗಳು ಯಾರು ಒಳ್ಳೆ ಒಳ್ಳೆಯವರು ಒಳ್ಳೆಯವರೆಲ್ಲ ಚೆನ್ನಾಗಿ ಓದ್ತಾರೆ, ಅವ್ರು ಮಾತ್ರ ಆಯ್ಕೆ ಮಾಡ್ಕೊಂತಾರೆ. ಯಾಕೆ ಹೇಳಿ? ಅವ್ರಿಗೆ ಬಡವ್ರ ಮಕ್ಕಳು ಓದ್ಸಕ್ಕೆ ತಾಕತ್ತಿಲ್ಲ, ಹೌದಾನೆ? ಅವ್ರು ಓದ್ಸಕ್ಕೆ ತಾಕತ್ತಿಲ್ಲ. ಇವತ್ತು ಒಂದು ನಾನು ಇವತ್ತು ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಯಾರು ಇವತ್ತು ಸರ್ಕಾರಿ ಶಾಲೆಗಳ ಮಕ್ಕಳು ಬರ್ತಾ ಇದ್ದಾರೆ, ಕಟ್ಟು ಕಡ ಬಡವ್ರ ಮಕ್ಕಳು ಇವತ್ತು ಶಾಲೆಗೆ ಬರ್ತಾವ್ರೆ. ಬಹುಶಃ ನಾವೆಲ್ಲ ರಾಜಕಾರಣದಲ್ಲಿ ಇವತ್ತು ಶಾಸಕರಾಗಿ ನಾವೆಲ್ಲ ಇದೀವಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ ನಮ್ ಕೈಲಿ ಆಗ್ಲಿಲ್ಲ, ಅವ್ರಿಗೆ ಸೌಲಭ್ಯ ಕೊಡಕ್ ಆಗ್ಲಿಲ್ಲ. ಈ ಸರ್ಕಾರ ಏನಕ್ಕೆ, ಈ ಶಾಸಕರೇನಕ್ಕೆ, ನೀವೇನಕ್ಕೆ, ನಾವೇನಕ್ಕೆ, ಮತ್ತೆ ಈ ಶಾಲೆಗಳೇನಕ್ಕೆ? ಇವತ್ತು ವಿಧಾನಸೌಧದಲ್ಲಿ ಮಾತಾಡಿದೆ, ನನ್ನ ಶಾಲೆಗಳನ್ನ ಉಳಿಸ್ಕೊಡಿ, ನನ್ನ ಶಾಲೆಗಳನ್ನ ಉಳಿಸ್ಕೊಡಿ, ಉಳಿಸ್ಕೊಡಿ, ಉಳಿಸ್ಕೊಡಿ ಅಂದ್ಬಿಟ್ಟು. ಬಹುಶಃ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಂಡು ನಮ್ಗೆ ಆಗ್ಲಿಲ್ಲ ಅಂತಂದ್ರೆ ನಾವು ಬದುಕೇನ್ ಪ್ರಯೋಜನ? ಊರಿಗೊಂದು ಶಾಲೆ, ಊರಿಗೊಂದು ಆಸ್ಪತ್ರೆ, ಊರಿಗೊಂದು ಮೈದಾನ ಇಲ್ಲ ಅಂದ್ರೆ ನಾವಿಷ್ಟು ಇದ್ದೇನ್ ಪ್ರಯೋಜನ? ನೀನು ಕಟ್ಕೊಂಟನ್ ಪಂಚೆ, ಮೀರು ಕಟ್ಕೊಂಟನ್ ಪಂಚೆ, ಮೀರು ಏಸ್ತಾನ ಪ್ಯಾಂಟು, ನೀನ್ ಏಸ್ತಾನ ಪ್ಯಾಂಟು ಅಂದ್ರು ಮಗಲೇಡ. ಮೂಲ ಸೌಕರ್ಯಗಳ, ಮೂಲ ಸೌಲಭ್ಯಗಳನ್ನ ಮಾಡಕ್ಕೆ ಹೋಗಿ ಯೋಗ್ಯತೆ ಆದ್ಮೇಲೆ ರಾಜಕಾರಣ ಏನಕ್ ಬೇಕು? ಈ ಶಾಸಕರು ಏನ್ ಬೇಕು? ಯಾವ ಉದ್ದೇಶದಿಂದ ಶಾಸಕರಾಗಿ ಬಂದಿದೀವಿ, ಯಾವ ಉದ್ದೇಶದಿಂದ ಈ ಪಟ್ಟ ತಗೊಂಡ್ಬಂದಿದ್ವಿ, ಅದನ್ನ ಮಾಡಕ್ ಆಗಿಲ್ಲ ಅಂತಂದ್ರೆ ಈ ಸ್ವಾರ್ಥ ರಾಜಕಾರಣಕ್ಕೆ ನಾವು ಬಲಿ ಕೊಡ್ಬೇಕು. ಸ್ವಾರ್ಥ ರಾಜಕಾರಣ ಎಲ್ಲ ಬಲಿ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಶಾಲೆ ಯಾರು ಓದಿದಿರೋ ಸ್ಕೂಲ್ ಬಗ್ಗೆ ಗಮನ ಕೊಡಿ. ಇವತ್ತು ನಾನು ವಿಶ್ವನಾಥ್, ನಮ್ಮ ಕನಸಂದ್ರ ವಿಶ್ವನಾಥ್ಗೆ ಹೇಳ್ತಿದ್ದೀನಿ, ನಾನು ಈ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ಎಷ್ಟು? ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ನಾಳೆಯಿಂದ ನೀವು ವರ್ಕ್ ಸ್ಟಾರ್ಟ್ ಮಾಡಿ ಒಂದ್ ರೂಮ್ ಕಟ್ಕೊಂತ, ಎರಡು ರೂಮ್ ಕಟ್ಕೊಂತ ಶಾಲೆನ ರೆಡಿ ಮಾಡ್ಕೋ. ಈ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಗಣಸರಿಗೆ ಹೇಳ್ತಾ ಇದ್ದೀನಿ, ಮಗೋಲ್ ಆಡೋಕದು. ಈ ಪಂಚಾಯತಿಗೆ ಹೆಸರು ಬರ್ಬೇಕು ಅಂತಂದ್ರೆ ಸ್ವಾರ್ಥ ರಾಜಕಾರಣ ಬಿಟ್ಟು ಫಸ್ಟ್ ಮೈದಾನ ಮಾಡ್ಕೊಡಿ. ಫಸ್ಟ್ ಏನ್ ಮಾಡ್ಕೊಡಿ? ಮೈದಾನ ಮಾಡ್ಕೊಡಿ. ನಿಮ್ ಪಂಚಾಯತಿ ಬಾಡಿ ಚೆನ್ನಾಗಿರ್ವೆ ಉಪಾಧ್ಯಕ್ಷ నీకు చెప్తాను నేను. ఏడో ఆడ రాజకీయం చేయదు కాడు, ఈడ్చి ರಾಜಕೀಯ ಎಲ್ಲಿ ಮಾಡ್ತಾ ಅಭಿವೃದ್ಧಿ? ಇದೆ ಗುತ್ತಲ ಅಭಿವೃದ್ಧಿ, ಗುತ್ತಲ ಅಭಿವೃದ್ಧಿ. ಹಾ, ಅವ್ನ ಯಾವ ಪಿ ಡಿ ಒ ಬಂದಿಲ್ಲ ಇವತ್ತು? ಹಾ, ಪಿ ಡಿ ಒ ಬಂದಿಲ್ಲ. ಪಿ ಡಿ ಒ ಬಂದ್ರೆ ನಮ್ ಸನ್ಮಾನ ಮಾಡ್ತಿದ್ದೆ ಅವನು. ಪಿ ಡಿ ಒ ಬಂದಿದ್ರೆ ಅದಲ್ವಾ? ಪಿ ಡಿ ಒ ಬಂದು ಸನ್ಮಾನ ಮಾಡ್ತಿದ್ದೆ, ಅತಿ ಸನ್ಮಾನ ಮಾಡ್ತಿದ್ದೆ. ಇವತ್ತು ನಿನಗೂ ಜೋಗಲ್ ಕಾಸ್ಟ್, ನಿನಗೂ ಅಧಿಕಾರ ಕೊಟ್ಟ ರಮೇಶ್, ನನಗೂ ಅಧಿಕಾರ ಕೊಟ್ಟವ್ರೆ, ಆತ್ಮಗೂ ಅಧಿಕಾರ ಕೊಟ್ಟ, ಎಲ್ರಿಗೂ ಅಧಿಕಾರ ಕೊಟ್ಟವ್ರೆ. ನಾನು ನೀನು ಸತ್ತೋಗ್ತೀಯ, ನಾನು ಸತ್ತೋಗ್ತೀನಿ, ಹೌದಾ? ನಾವು ಕಿಸ್ದಿದ್ದೇನು?
నేను పయ్యాకిన్న ముందర నిన్ను ಏನೇನ್ ಕಿಸ್ತಿದ್ದು, ನಿಮ್ ಪಂಚಾಯತಿ ಚೆನ್ನಾಗಿ ಇಟ್ಕೊಳ್ಳಿ. ಇಸ್ಪೆಟ್ ರಾಜಕೀಯ ಇಸ್ಪೆಟ್ನ ಮುಗಿಸ ఓట్లే ಗೆಲ್సిన అయిపోయినావు, నీకు అధికారం ఇచ్చినా, నాకు అధికారం ఇచ్చినారు, నన్ను చేద్దాం దాంట్లో ఇప్పుడు రాజకీయం చేసుకొని వాడు కాంగ్రెస్ అంట, ఈడు జేడీఎస్ అంట, ఈ బిడ్లు బలిసుకొని ఎంత చేయదంట, మనమంతా చేయదొద్దు. ఇంక్లూడ్ నేను సేరుకొని చెప్తాను నేను. ದಯವಿಟ್ಟು ನಿಮ್ ಪಂಚಾಯತಿಗೆ ಒಳ್ಳೆ ಹೆಸರು ಬರ್ಬೇಕಂತಂದ್ರೆ, ಎಮ್ ಎಲ್ ಎ ಪಂಚಾಯತಿಗೆ ಒಳ್ಳೆ ಹೆಸರು ಬರ್ಬೇಕಂದ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸಿ, ಸರ್ಕಾರ ಶಾಲೆಗಳನ್ನ ಉಳಿಸಿ. ಅರ್ಥ ಆಯ್ತು ನಿಮ್ಗೆ? ಸೊ ದಯವಿಟ್ಟು ಎಂಬತ್ತೈದು ಜನ ಮಕ್ಕಳಿದ್ದಾರೆ ಇಲ್ಲಿಂದ. ಬಿಸಿ ಊಟ ಕೊಡ್ತಾ ಇದೀವಿ, ಸಮವಸ್ತ್ರ ಕೊಡ್ತಾ ಇದೀವಿ, ಒಳ್ಳೆ ಬಟ್ಟೆ ಕೊಡ್ತಾ ಇದೀವಿ. ನಿಮ್ಮ ಪಂಚಾಯತಿ ಕಡೆಯಿಂದ ಒಳ್ಳೆ ಬಿಲ್ಡಿಂಗ್ ಮತ್ತು ಮೈದಾನ ಕೊಟ್ರೆ ನನ್ನ ನನ್ನ ಪ್ರಾದೇಶಿಕ ಅಭಿವೃದ್ಧಿ ನಾಳೆ ನಿಮ್ಗೆ ಲೆಟರ್ ಕೊಡ್ತೀನಿ, ಬಿಲ್ಡಿಂಗ್ ಕಟ್ಟು, ಅದಲ್ವಾ? ನಿಮ್ ಪಂಚಾಯತಿಯಿಂದ ನಾಳೆ ಕೂತ್ಕೊಂಡು ನಾಳೆ ಕೂತ್ಕೊಂಡು ಪಂಚಾಯತಿ ಎಲ್ಲ ಮೀಟಿಂಗ್ ಮಾಡಿ ಫಸ್ಟ್ ಅದನ್ನ ಮೈದಾನನ ರೆಡಿ ಮಾಡ್ಕೊಳ್ಳೋ ಜವಾಬ್ದಾರಿ ನಿಮ್ದು, ಮೈದಾನ ರೆಡಿ ಮಾಡ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಇಂಥ ಕಾರ್ಯಕ್ರಮವನ್ನ ನಾನು ಖಂಡಿತ ನಾನು ಬಿ ಅವ್ರಿಗೆ ಹೇಳಿದೆ, ನಾನು ತುಂಬಾ ಕೆಲಸ ಇದೆ, ನೀವು ಸರಿಪಡಿಸ್ಕೊಳ್ಳಿ, ಮಾಡ್ಕೊಳ್ಳಿ ಅಂತಂದೆ. ಬಹುಶಃ ಬಹುಶಃ ನಾನೆಲ್ಲ ಒಂದು ಹೇಳೋದಂತ ಎಲ್ಲ ನನ್ನ ನಮ್ಮ ಬಿ ಅವ್ರಿಗೆ ಒಂದು ಹೇಳ, ವಿದ್ಯಾವಂತರು, ಪ್ರಜ್ಞಾವಂತರು, ಮೌಲ್ಯಗಳು ಗೊತ್ತಿರ್ತಕ್ಕಂಥ ವ್ಯಕ್ತಿ. ಬಹುಶಃ ನಿಮ್ಮನ್ನ ಬಿಟ್ಟು ಇಲ್ಲಿಂದ ಹೋದ್ಮೇಲೆ ನಿಮ್ಮ ಮೌಲ್ಯಗಳೆಲ್ಲ ಕೆಲಸ ಆಗ್ಬೇಕು, ಮೌಲ್ಯಗಳು ಕೆಲಸ ಆಗ್ಬೇಕು. ಸರ್ ನಾನು ಒಂದು ಮಾತು ಹೇಳ್ತೀನಿ ಸರ್, ನಾವ್ ಇರ್ತಕ್ಕಂಥ ಎಲ್ಲಾ ಜನ ಹೋಗ್ಬಿಡ್ತೀವಿ ಸರ್ ಇಲ್ಲಿಂದ, ಬಟ್ ನಾವ್ ಬಿಟ್ಟು ಹೋಗೋದು ಮೌಲ್ಯಗಳಿದಾವಲ್ಲ, ಮೌಲ್ಯಗಳು, ನಮ್ಮ ವ್ಯಕ್ತಿತ್ವ ಇದೆಯಲ್ಲ, ಅದು ಕೆಲಸ ಮಾಡ್ಬೇಕು ಸರ್. ಇಂಥ ಚಿನ್ನದ ಮಕ್ಕಳು, ಎಷ್ಟು ಸೊಗಸಾಗಿದೆ ಸ್ಕೂಲು. ದಯವಿಟ್ಟು ಈ ಕನಸಂದ್ರ ಸ್ಕೂಲನ್ನ ಉಳಿಸ್ಕೊಳ್ಳಿ. ಈ ತರ ಕನಸಂದ್ರ ಸ್ಕೂಲ್ಸ್ ಸಾವಿರ ನೂರಾರು ಸ್ಕೂಲ್ಸ್ ಇದೆ, ನಾವೆಲ್ಲ ಉಳಿಸ್ಕೊಳ್ಳೋಣ. ನಾವು ಆಂಧ್ರ ಗಡಿಭಾಗದವ್ರು, ಆಂಧ್ರ ಗಡಿಭಾಗದವ್ರು, ಇವ್ರ ಕಾಟ ನಮ್ಗೆ ತಡೆಯಕ್ ಆಗ್ತಾ ಇಲ್ಲ, ಆಂಧ್ರ ಕಾಟ ತಡೆಯಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಸರ್ಕಾರಿ ಶಾಲೆಗೆ ಮಕ್ಕಳು ಯಾರು ಬರ್ತಾರೋ ಪ್ರತಿ ಮಕ್ಕಳಿಗೆ ಹದಿನೈದು ಸಾವಿರ ತಿಂಗಳಿಗೆ, ಸಾರಿ ವರ್ಷಕ್ಕೆ ವರ್ಷಕ್ಕೆ ಹದಿನೈದು ಸಾವಿರ. ನಮ್ಮಲ್ಲಿ ಏನ್ ಕೊಡ್ತಾ ಇದೀವಿ? ಒಂದ್ ಮೊಟ್ಟೆ ಬಿಟ್ರೆ ಏನ್ ಕೊಡ್ತಾ ಇದೀವಿ ನಾವು? ನಾವೇನು ಕೊಡ್ತಾ ಇಲ್ಲ. ಆದ್ರೆ ಇಂಥ ಟಫ್ ಕಂಡೀಷನ್ ಅಲ್ಲಿ ಇಂಥ ಶಾಲೆಗಳು ಉಳಿಸ್ಕೊಂಡಿದೀವಿ ಅಂತಂದ್ರೆ ನಾವೆಲ್ಲ ನಾಗರಿಕರು, ಈ ಮುಳಬಾಗಿಲು ತಾಲೂಕಿನ ಎಲ್ಲಾ ನಾಗರಿಕರು ನಾವೆಲ್ಲ ಸೇರಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಬೇಕು. ಉಳಿಸ್ಕೊಂಡ್ರೆ ಮಾತ್ರ ನಮ್ಗೆ ಬುನಾದಿ ಇರ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನನ್ನ ಕರೆದು ಈ ಒಂದು ಈ ಒಂದು ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಮಾಡಿದಿರಿ. ಈ ಶಾಲೆಯ ಪ್ರಾಧ್ಯಾಪಕರಿಗೂ ಮತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಗೋವಿಂದಗೌಡರಿಗೂ, ಸಾರಿ ಎಚ್ ಎಂ ಆಗಿರ್ತಕ್ಕ ಗೋವಿಂದಗೌಡರಿಗೂ, ಎಲ್ಲ ಪ್ರಾಧ್ಯಾಪಕರಿಗೂ, ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಮಾತ್ರ, ನಿಮ್ಮಲ್ಲಿ ಮಕ್ಕಳನ್ನ ಬೆಳೆಸ್ಬೇಕಂತ ಉದ್ದೇಶ ಇದ್ರೆ ಮಾತ್ರ ಆ ಮಕ್ಕಳು ಉದ್ಧಾರ ಆಗ್ತವೆ. ಅಲ್ಲ, ಸ್ಟಾಫ್ ಎಲ್ಲ ಆರಾಮಾಗಿರಿ, ನಮ್ಮ ಮಕ್ಕಳು ಮಾತ್ರ ಗೌರ್ಮೆಂಟ್ ಶಾಲೆ ಕಳ್ಸೋದ್ ಬೇಡ, ಓಕೆನಾ? ಎಲ್ಲಿ ಸರ್ಕಾರ ಕಾನೂನು ತರ್ತಾರೋ, ಎಲ್ಲಿ ಸರ್ಕಾರ ಒಂದು ಕಾನೂನು ತರ್ಬೇಕು, ಏನ್ ತರ್ಬೇಕು ಅಂತಂದ್ರೆ ಶಾ ಯಾರ ಮಕ್ಕಳು ಟೀಚರ್ ಮಕ್ಕಳು ಅದೇ ಸ್ಕೂಲ್ ಬರ್ಬೇಕಂತ ಯಾವಾಗ ಬರುತ್ತೋ ಆ ಸ್ಕೂಲ್ ತುಂಬಾ ಉದ್ಧಾರ ಆಗ್ತದೆ.
ಅದಲ್ವಾ? ಅದು ತುಂಬಾ ಉದ್ಧಾರ ಆಗ್ತಾ ಇದೆ. ನೀ ಬಿಟ್ಲು ಮಾತ್ರ ಅಮರ್ ಜ್ಯೋತಿಗೆ, ನಾನ್ ಜ್ಯೋತಿಗೆ, ಕಂದಲ್ ಬಿಟ್ಲು ಮಾತ್ರ ವಿಶಾಲಕ್ಕೆ, ಆಯ್ತಲ್ವಾ? ಇದನ್ನ ಯಾವ ಮಾ ನಾವು ಇನ್ಕ್ಲೂಡಿಂಗ್ ನಮ್ಗೆ ಇದು ನಮಗೂ ಸೇರ್ ಮಾಡ್ಬೇಕು. ಇದನ್ನ ಯಾವಾಗ ಮಾಡ್ತಾರೋ ಬೇಸ್ ಮಟ್ಟಿಂದ ನಾವು ತಯಾರಾಗ್ಬೋದು, ಮಟ್ಟ ತಯಾರಾಗ್ಬೋದು. ನಾನು ಮೊರಾರ್ಜಿ ಸ್ಕೂಲ್ ಬಗ್ಗೆ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕದಲ್ಲಿ ಟಾಪ್ ಎಲ್ಲಾದ್ರೂ ಚೆನ್ನಾಗಿ ಓದ್ತಿದ್ರಂತ ಮೊರಾರ್ಜಿ ದೇಸಾಯಿ ಮಕ್ಕಳು ಟಾಪಲ್ಲಿ ಟಾಪಲ್ಲಿ ಓದ್ತಿದ್ರು. ಕರ್ನಾಟಕದಲ್ಲಿ ಹೈಯೆಸ್ಟ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಬಂದಿರೋದು ಮೊರಾರ್ಜಿ ಮಕ್ಕಳು, ಅದಲ್ವಾ? ನಾವು ಸರ್ಕಾರಿ, ಇದು ಖಾಸಗಿ ಶಾಲೆಯಿಂದ ಸರ್ಕಾರಿ ಶಾಲೆ ನಾವು ಯಾವ್ದ್ರ ಕಡಿಮೆ ಇದೀವಿ. ನಾನು ಅದಕ್ಕೆ ಪ್ರತಿ ನಾವು ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ದಿವಸ ನಮ್ಮ ಮಕ್ಕಳು ಕರೆದು ಡ್ಯಾನ್ಸ್ ಆಡಿಸೋದು, ಅವರಿಗೆ ಪ್ರಶಸ್ತಿ ಕೊಡೋದು. ಯಾಕಂದ್ರೆ ಅವ್ರು ಮುಂದೆ ಬರ್ಲಿ, ಅವ್ರು ಮುಂದೆ ಬರ್ಲಿ ಅಂತ. ನಾನು ಖಾಸಗಿ ಶಾಲೆ ಮಕ್ಕಳಿಗೆ ಪ್ರೈಸ್ ಕೊಡಲ್ಲ, ಸರ್ಕಾರಿ ಶಾಲೆ ಓದ್ದವ್ರಿಗೆ ಲ್ಯಾಪ್ಟಾಪ್ ಕೊಡೋದು. ಯಾಕಂದ್ರೆ ಉತ್ತೇಜ ಮುಂದೆ ಬರ್ಲಿ, ಮುಂದೆ ಬರ್ಲಿ, ಮುಂದೆ ಬರ್ಲಿ ಅಂತ ಹೇಳ್ತಾ ಖಂಡಿತವಾಗ್ಲು ಮುಂದಿನ ದಿವಸ ಕೂಡ ನಮ್ಮ ಏನು ಬಿ ಅವರು ಬಂದಿದ್ದಾರೆ, ಒಳ್ಳೆ ಬಿ ಅವರು ಬಂದಿದ್ದಾರೆ, ಅವ್ರಿಗೂ ಒಂದು ವಿಷನ್ ಇದೆ, ಕನಸಿದೆ, ಏನೋ ಮಾಡ್ಬೇಕಂತ ಕಾತರ ಇದೆ. ಖಂಡಿತವಾಗಿ ನಾನು ಯಾವಾಗೂ ಅವ್ರು ಸಪೋರ್ಟ್ ಮಾಡ್ತೀನಿ, ಟೀಚರ್ ಜೊತೆ ಯಾವತ್ತೂ ಇರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿದ್ದು ತಮ್ಮೆಲ್ಲರಿಗೂ ಒಂದು ಸಲ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.